Hello hi friends, welcome back to our YouTube channel. ಇನ್ನು ಮುಂದೆ ಲಾಗ್ ಮಾತ್ರ ಬರಲ್ಲ, ಅಡುಗೆನೂ ತೋರಿಸ್ತೀನಿ. ನಮ್ಮ ಮನೆಯಲ್ಲಿ ಯಾವ ಯಾವ ರೀತಿ ಅಡುಗೆ ಮಾಡ್ತೀನಿ ಪ್ರತಿಯೊಂದು ತೋರಿಸ್ತೀನಿ. ನಾನು ಮುಂಚೆ ಕ್ಯಾಟ್ರಿಂಗ್ ಮಾಡೋದ್ರಿಂದ ಅಡುಗೆ ಬಗ್ಗೆ ತುಂಬಾ ಗೊತ್ತಿರೋದ್ರಿಂದ ನಿಮಗೆ ಅಡುಗೆ ತೋರಿಸ್ಕೊಡ್ತೀನಿ. ಇವತ್ತಿನ ರೆಸಿಪಿ ಬಂದು ದೊನ್ನೆ ಬಿರಿಯಾನಿ ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತೀನಿ ಗೈಸ್. ಮಾತ್ರ ತುಂಬಾ ರುಚಿಯಾಗಿರುತ್ತೆ. ಅರ್ಧ ಕೆ ಜಿಯಷ್ಟು ಚಿಕನ್ ತೊಗೊಂಡಿದ್ದೀನಿ ನಾನು. ನೋಡಿ, ಇವೆಲ್ಲ ಬೇಕಾಗುವಂತಹ ಸಾಮಗ್ರಿಗಳು. ಇದು ಅರ್ಧ ಕೆ ಜಿಯಷ್ಟು ಚಿಕನ್ ತೊಗೊಂಡಿದ್ದೀನಿ, ಒಂದು 150 ಗ್ರಾಮಷ್ಟು ಮೊಸರು ತೊಗೊಂಡಿದ್ದೀನಿ, ಒಂದು ಸ್ವಲ್ಪ ಅರಿಶಿನ, ಸ್ವಲ್ಪ ಉಪ್ಪಾಕಿ ಒಂದು ಅರ್ಧ ಅವರ್ ನೆನೆಸಿಟ್ಕೊಂಡಿದ್ದೀನಿ. ಇನ್ನು ಅರ್ಧ ಕೆ ಜಿ ಚಿಕನ್ಗೆ ಅರ್ಧ ಕೆ ಜಿ ಅಕ್ಕಿ ತೊಗೊಂಡಿದ್ದೀನಿ. ಇನ್ನು ಬೇಕಾಗುವಂಥ ಸಾಮಗ್ರಿಗಳು ಈಗ ಕೊತ್ತಂಬರಿ, ಮೆಂತ್ಯ ಸೊಪ್ಪು, ಪುದೀನ, ಹಸಿಮೆಣ್ಸಿನ್ಕಾಯಿ ಒಂದು 10 ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ಒಂದು ಸ್ವಲ್ಪ ಖಾರ ಇಲ್ಲ, ಹಂಗಾಗಿ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿ ತೊಗೊಂಡಿದ್ದೀನಿ. ನಿಮ್ಮ ಖಾರಕ್ಕೆ ತಕ್ಕನಷ್ಟು ನೀವು ಹಾಕ್ಕೊಳ್ಳಿ. ನಾನು ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ ಖಾರ. ಒಂದು ಅನಾನಸ್ ಹೂವು, ಒಂದು ಸ್ವಲ್ಪ ಚಕ್ಕೆ, 2 ಮರಾಠಿ ಮೊಗ್ಗು, ಕಲ್ಲುವ ಒಂದು ಸ್ವಲ್ಪ, ಜಾಪತ್ರೆ ಒಂದು ಸ್ವಲ್ಪ, ಮೆಣಸು, ಕಾಳು ಮೆಣಸು, ಆಮೇಲೆ ಸೋಂಪು, ಒಂದು 5ರಿಂದ 6 ಲವಂಗ, ಮೂರು ಏಲಕ್ಕಿ, ಒಂದು ಚಿಕ್ಕ ಚಿಕ್ಕದಾಗಿ ಎಲೆ, ಪಲಾವ್ ಎಲೆ ಒಂದೆರಡು, ಧನಿಯಾ ಪುಡಿ. ಇದು ಒಗ್ಗರಣೆಗೆ ಬೇಕಾಗುವಂಥ ಸಾಮಗ್ರಿಗಳು. ಪುದೀನ, ಈರುಳ್ಳಿ, ಪಲಾವ್ ಎಲೆ, ಒಂದು 3ರಿಂದ 4 ಲವಂಗ, ಒಂದೆರಡು ಇಂಚಷ್ಟು ಚಕ್ಕೆ, 2 ಏಲಕ್ಕಿ. ಇದಿಷ್ಟು ಒಗ್ಗರಣೆಗೆ. ಇದು ಎಣ್ಣೆ ಒಂದು ಸ್ವಲ್ಪ ತೊಗೊಂಡಿದ್ದೀನಿ. ಎಣ್ಣೆ ನಿಮಗೆ ಜೊತೆಗೆ ಬೇಕಂದರೆ ತುಪ್ಪ ತೊಗೊಳ್ಳಿ. ತುಪ್ಪ ನಾನು ಲಾಸ್ಟಲ್ಲಿ ಇದು ಮಾಡ್ತೀನಿ. ಇದರಲ್ಲಿ ನಾನು ನಿಂಬೆಹಣ್ಣು ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಸ್ಕಿಪ್ ಆಗೋಗಿದೆ, ಅದನ್ನು ಆ್ಯಡ್ ಮಾಡ್ಕೊಳ್ಳಿ. ಇನ್ನು ಇದು ಬಂದು ನಿಮಗೆ ಗರಂ ಮಸಾಲ. ಇದು ನಿಮಗೆ 1ರಿಂದ 2 ಕೆ ಜಿಯಷ್ಟು ಬೇಕಾಗಿದ್ದರೆ ಇದು ಸಪ್ರೇಟಾಗಿ ಪೌಡ್ರ್ ಮಾಡಿಟ್ಕೊಳ್ಳಿ. ನಾನು ಸ್ವಲ್ಪ ಕ್ವಾಂಟಿಟಿ ಕಮ್ಮಿ ಇರೋದ್ರಿಂದ ಡೈರೆಕ್ಟಾಗಿ ಹಂಗೆ ಫ್ರೈ ಮಾಡಿ ಹಂಗೆ ಮಿಕ್ಸಿಗೆ ಹಾಕ್ಕೊಂಬಿಡ್ತೀನಿ. ಇದು ನಿಮಗೆ ಬೇಕಿದ್ದರೆ ಸಪ್ರೇಟಾಗಿ ಗರಂ ಮಸಾಲ ಮಾಡ್ಕೊಬೋದು. ನಾನು ಡೈರೆಕ್ಟಾಗಿ ಒಂದೇ ಸಲ ಎಲ್ಲ ಫ್ರೈ ಮಾಡ್ಕೊತಾ ಇದ್ದೀನಿ. ನೀವು 1 ಕೆ ಜಿಯಿಂದ 2 ಕೆ ಜಿಯಷ್ಟು ನೀವು ಸಪ್ರೇಟಾಗಿ ಮಾಡ್ಕೊಳಂಗಿದ್ರೆ, ಇದು ಚಿಕನ್ ಮಾಡೋಂಗಿದ್ರೆ ಸಪ್ರೇಟಾಗಿ ಫ್ರೈ ಮಾಡಿಕೊಂಡು ಪೌಡ್ರ್ ಮಾಡ್ಕೊಳ್ಳಿ. ನಾನು ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಎಣ್ಣೆದಲ್ಲೇ ಫ್ರೈ ಮಾಡ್ಕೊತಾ ಇದ್ದೀನಿ. ಖಾಲಿ ನಾನು ಒಂದು ಅರ್ಧ ಕೆ ಜಿಯಷ್ಟು ಚಿಕನ್ ತೊಗೊಂಡಿದ್ದೀನಿ, ಹಾಗಾಗಿ ನಾನು ಡೈರೆಕ್ಟಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಇನ್ನು ಸ್ವಲ್ಪ ಪುದೀನ, ನಿಮ್ಗೆ ತಿಳಿದಿರೋ ಹಾಗೆ ನಾನು ಚಿಕನು ಮಟನ್ ಎಲ್ಲ ತಿನ್ನಲ್ಲ, ಆದರೆ ಪ್ರತಿಯೊಂದು ರೆಸಿಪಿನೂ ಮಾಡ್ತೀನಿ, ತುಂಬಾ ಚೆನ್ನಾಗಿ ಮಾಡ್ತೀನಿ ಅಂತ ನಮ್ಮ ಮನೆಯವರೆಲ್ಲ ಹೇಳ್ತಾರೆ. ಹಾಗಾಗಿ ನಿಮಗೂ ತೋರಿಸ್ಕೊಡ್ತೀನಿ ನಾನು ಯಾವ ರೀತಿ ಮಾಡ್ತೀನಿ ಮನೆಯಲ್ಲಿ ಅಂತ ತೋರಿಸ್ಕೊಡ್ತೀನಿ. ನಮ್ಮ ಮನೆಯಲ್ಲಂತೂ ಇನ್ನು ನಮ್ಮ ಮನೆಯವರು ಯಶು ಹನು ಮೂವರೇ ತಿನ್ನೋದು. ಹನುನು ಈ ಸಾಂಬಾರೆಲ್ಲ ಮಾಡಿದ್ರೆ ತಿನ್ನಲ್ಲ, ಈ ಥರ ಬಿರಿಯಾನಿನೋ ಇಲ್ಲಾಂದರೆ ಕಬಾಬೋ ಈ ಎರಡೇ ಐಟಮೇ ಅವಳು ತಿನ್ನೋದು. ಇನ್ನು ನೋಡಿ, ಇದು ಡೈರೆಕ್ಟಾಗಿ ಹಂಗೆ ಫ್ರೈ ಮಾಡ್ಕೊತಾ ಇದ್ದೀನಿ. ಇನ್ನು ಸ್ವಲ್ಪ ಸ್ವಲ್ಪನೇ ಇದೆಯಲ್ಲ, ಇನ್ನು ಹೆಂಗೆ ಸಪ್ರೇಟಾಗಿ ಮಾಡ್ಕೊಳೋದು ಅಂದ್ಬಿಟ್ಟು ಡೈರೆಕ್ಟಾಗಿ ಮಾಡ್ಕೊತಾ ಇದ್ದೀನಿ. ನೀವು 1 kg 2 kg ಅಷ್ಟು ಚಿಕನ್ ಬಳಸೋವಾಗ ನೀವು ಸಪ್ರೇಟಾಗಿ ಗರಂ ಮಸಾಲ ಪೌಡ್ರ್ ಮಾಡ್ಕೊಳ್ಳಿ. ಅದು ತೋರಿಸ್ತೀನಿ ನೆಕ್ಸ್ಟು ಬರೋ ವೀಡಿಯೋಗಳಲ್ಲಿ ಗರಂ ಮಸಾಲನೂ ಯಾವ ರೀತಿ ಮಾಡ್ಕೊಳೋದು ಮನೆಯಲ್ಲಿ ಅಂತ ತೋರಿಸ್ಕೊಡ್ತೀನಿ. ಇನ್ನು ನಿಮ್ಗೆ ತಿಳಿದಿರೋ ಹಾಗೆ ಮುಂಚೆ ಎಲ್ಲ ನಾನು ಕ್ಯಾಟ್ರಿಂಗ್ ಕೆಲಸ ಮಾಡ್ತಾಯಿದ್ದೆ, ಮತ್ತು ಹೋಟ್ಲ್ ಇಟ್ಕೊಂಡಿದ್ದೆ. ಒಬ್ಬಳ ಕೈಯಲ್ಲಿ ಮೇಂಟೈನ್ ಮಾಡೋಕ್ಕಾಗ್ತಾ ಇರಲಿಲ್ಲ ಅಂದ್ಬಿಟ್ಟು ಕ್ಲೋಸ್ ಮಾಡಿಬಿಟ್ಟು ಈಗ ನಾನು ಡೈರೆಕ್ಟಾಗಿ ನಮ್ಮ ಮನೆಯವರು ಕೆಲಸಕ್ಕೆ ಜಾಯಿನ್ ಆಗಿಬಿಟ್ಟಿದ್ದೀನಿ. ಆಯಿತು, ಒಂದು 4-5 ವರ್ಷ ಅಂತೂ ಆಯಿತು ಅದು ಕೆಲಸ ಬಿಟ್ಟು. ಇನ್ನು ಇದು ಫ್ರೈ ಆಯಿತು, ಒಂದು ಸಪ್ರೇಟಾಗಿ ಸೈಡಲ್ಲಿ ಇಟ್ಕೊಂಬಿಡೋಣ, ಆರಲಿ ಅದು. ಇನ್ನೊಂದು ಕುಕ್ಕರಲ್ಲಿ ಎಣ್ಣೆ ಹಾಕ್ಕೊತಾ ಇದ್ದೀನಿ. ನಾನು ತುಪ್ಪ ಹೀಗೆ ಆ್ಯಡ್ ಮಾಡಲ್ಲ, ಲಾಸ್ಟಲ್ಲಿ ಆ್ಯಡ್ ಮಾಡ್ತೀನಿ. ನಿಮ್ಗೆ ಬೇಕಿದ್ದರೆ ಇವಾಗ ಒಂದು ಸ್ವಲ್ಪ ತುಪ್ಪ ಸ್ವಲ್ಪ ಎಣ್ಣೆ ಬಳಸ್ಬೋದು, ಇನ್ನೂ ಟೇಸ್ಟಿಯಾಗಿ ಬರುತ್ತೆ. ಒಂದು ಸ್ವಲ್ಪ ಚಕ್ಕೆ, ಲವಂಗ, ಏಲಕ್ಕಿ ನಿಮ್ಗೆ ತೋರಿಸಿರೋ ಹಂಗೆ ಹಾಕ್ತಾಯಿದ್ದೀನಿ. ಈರುಳ್ಳಿ ನಿಮಗೆ ಬಿರಿಯಾನಿ ಮಾಡಿದಾಗ ಸ್ವಲ್ಪ ಚೆನ್ನಾಗಿ ಫ್ರೈ ಆದರೆ ತುಂಬಾ ಟೇಸ್ಟಿಯಾಗಿ ಬರುತ್ತೆ ಗೈಸ್ ಮಾತ್ರ. ಅಪ್ಪಟ ಇದು ದೊನ್ನೆ ಬಿರಿಯಾನಿ, ಇದು ಪಕ್ಕಾ ದೊನ್ನೆ ಬಿರಿಯಾನಿ ಇದು. ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ ಈರುಳ್ಳಿ ಕಂದು ಬಣ್ಣ ಬರೋವರೆಗೂ. ಇನ್ನು ಈ ಕಡೆ ಮಿಕ್ಸಿ ಇದು ಮಸಾಲ ಹುರ್ಕೊಂಡಿದ್ವಲ್ಲ ಅದೆಲ್ಲ ಹಾರಿದೆ, ಮಿಕ್ಸಿಗೆ ಹಾಕ್ಕೊಂಬಿಡೋಣ. ಇನ್ನೆರಡು ಮಿಕ್ಸಿಗೆ ಒಂದೆರಡು ಸ್ಪೂನಷ್ಟು ಧನಿಯಾ ಪೌಡರ್ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇನ್ನು ಇದು ಚೆನ್ನಾಗಿ ಫ್ರೈ ಆಗ್ತಾಯಿದೆ ಈರುಳ್ಳಿ ಈ ಕಡೆ ಆ ಕಡೆ ಮಿಕ್ಸಿ ಹಾಕ್ಕೊಂಬಿಡೋಣ. ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟು 1.5 ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಆ್ಯಡ್ ಮಾಡ್ತಾಯಿದ್ದೀನಿ. ಇನ್ನು ಬರೋ ಮುಂದೆ ವೀಡಿಯೋಗಳಲ್ಲಿ ಒಂದು ಸ್ವಲ್ಪ ಅಡುಗೆನೂ ತೋರಿಸ್ತೀನಿ, ಲಾಗು ಬರ್ತಾ ಇರುತ್ತೆ. ನಿಜವಾಗ್ಲೂ ಸಪೋರ್ಟ್ ಕೊಡಿ ಪ್ಲೀಸ್, ದಯವಿಟ್ಟು ಕೇಳ್ಕೊತಾ ಇದ್ದೀನಿ, ಸಪೋರ್ಟ್ ಕೊಡಿ. ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಎಷ್ಟು ಫ್ರೈ ಮಾಡ್ತೀವೋ ಅಷ್ಟು ರುಚಿಯಾಗಿರುತ್ತೆ ಗೈಸ್ ಮಾತ್ರ. ಇನ್ನು ಚಿಕನ್ ಒಂದು ಅರ್ಧ ಅವರ್ ಮುಂಚೆನೇ ಮೊಸರು, ಅರಿಶಿನ, ಉಪ್ಪು ಹಾಕ್ಕೊಂಡು ನೆನೆಸಿಟ್ಕೊಂಡಿದ್ದೀನಿ.
ಈ ಮೊಸರಲ್ಲಿ ನೆನೆಯೋದ್ರಿಂದ ಚಿಕನ್ನು ಸಾಫ್ಟಾಗಿ ಬರುತ್ತೆ, ಟೇಸ್ಟು ಚೆನ್ನಾಗಿ ಬರುತ್ತೆ ಗೈಸ್. ಮಾತ್ರ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಹಸಿ ವಾಸನೆ ಹೋಗೋ ತನಕ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಇನ್ನು ಉಪ್ಪು ಒಂದು ಸ್ವಲ್ಪ ಆ್ಯಡ್ ಮಾಡಿದ್ದೆ, ನಿಮಗೆ ಬೇಕಾದರೆ ಉಪ್ಪು ನೋಡ್ಕೊಂಡು ಹಾಕ್ಕೊಳ್ಳಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ಫಸ್ಟೇ ನಾನೊಂದು ಸ್ವಲ್ಪ ನೆನೆಯೋದಕ್ಕೂ ಉಪ್ಪು ಹಾಕಿದ್ದೀನಿ, ನೋಡ್ಕೊಂಡು ಹಾಕ್ಕೊಳ್ಳಿ. ಆಮೇಲೆ ನೋಡಿ ಈ ಥರ ಮಸಾಲ ರುಬ್ಕೊಂಡಿದ್ದೀನಿ, ಎಷ್ಟು ಗ್ರೀನಿಯಾಗಿ ಚೆನ್ನಾಗಿ ಬಂದಿದೆ ಅಂತ ನೋಡಿ, ಗ್ರೀನ್ ಕಲರು. ಪಕ್ಕ ದೊನ್ನೆ ಬಿರಿಯಾನಿ ಗೈಸ್ ಮಾತ್ರ ಇದು. ಯಾರೆಲ್ಲ ಟ್ರೈ ಮಾಡಿಲ್ಲ ಟ್ರೈ ಮಾಡಿ. ಇನ್ನೂ ನಮ್ಮ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕನ್ ಒತ್ತೋದಂತೂ ಮರಿಬೇಡಿ ಗೈಸ್. ಮುಂದೆ ಬರೋ ಹೆಚ್ಚೆಚ್ಚು ವೀಡಿಯೋಗಳಿಗೆ ಸಪೋರ್ಟ್ ಕೊಡಿ. ನೋಡಿ ಅದು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ, ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ಹಸಿ ವಾಸನೆ ಹೋಗೋ ತನಕ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ನಾವೆಷ್ಟು ಚೆನ್ನಾಗಿ ಹುರಿತೀವೋ ಅಷ್ಟೇ ರುಚಿಯಾಗಿ ಬಿರಿಯಾನಿ ಬರುತ್ತೆ ಗೈಸ್. ಇನ್ನು ಅರ್ಧ ಹೋಳಷ್ಟು ನಿಂಬೆಹಣ್ಣು ಹಾಕ್ಕೊತಾ ಇದ್ದೀನಿ. ಮುಂದೆ ಬರೋ ವೀಡಿಯೋಗಳಲ್ಲೆಲ್ಲ ನಾನು ಯಾವ ರೀತಿ ಅಡುಗೆ ಎಲ್ಲ ಮಾಡ್ತೀನಿ ಅಂತ ತೋರಿಸ್ಕೊಡ್ತೀನಿ ಗೈಸ್. ಇನ್ನು ನೆನೆಸಿಟ್ಕೊಂಡಿದ್ವಲ್ಲ ಚಿಕನ್ನು, ಅದೇ ಬೌಲಲ್ಲೇ ಎರಡರಷ್ಟು ನೀರು ತೊಗೊತೀನಿ, 1.75 ನೀರು ತೊಗೊತೀನಿ ಗೈಸ್. ಯಾಕಂದರೆ ಉದ್ರುದ್ರಾಗಿ ನೀಟಾಗಿ ಬರಬೇಕು ಅಂದರೆ ನಾವು ಒಂದು ಸ್ವಲ್ಪ ನೀರು ಕಮ್ಮಿ ಹಾಕ್ಕೊಬೇಕು. ಯಾಕಂದರೆ ಚಿಕನಲ್ಲೂ ನೀರು ಬಿಡುತ್ತೆ, ಮಸಾಲದಲ್ಲೂ ನೀರಿರುತ್ತೆ. ಹಾಗಾಗಿ ಎಷ್ಟು ಅಕ್ಕಿ ತೊಗೊಂಡಿರ್ತೀವೋ ಅಷ್ಟು ಪ್ರಮಾಣದಲ್ಲಿ ನೀರು ತೊಗೊಬೇಕು. ಅಕ್ಕಿ ಒಂದು ಬೌಲ್ ತೊಗೊಂಡ್ರೆ 1.5 ಬೌಲಷ್ಟು ನೀರು ತೊಗೊಬೇಕು ಸಾಕು. ಇನ್ನು ಇದು ಚೆನ್ನಾಗಿ ಕುದೀಲಿ, ಹಸಿ ವಾಸನೆ ಹೋಗೋ ತನಕ ಚೆನ್ನಾಗಿ ನೀರು ಹಾಕಿ ಚೆನ್ನಾಗಿ ಕುದಿಸ್ಕೊಳ್ಳಿ. ಆಮೇಲೆ ಫಸ್ಟೇ ನಾನು ಒಗ್ಗರಣೆಗೆ ಇಡಬೇಕಾದ್ರೇ ಅಕ್ಕಿ ನೆನೆಸಿಟ್ಕೊಂಡಿದ್ದೆ. ತುಂಬ ಜಾಸ್ತಿನೂ ನೆನೆಸ್ಬೇಡಿ, ನಾವು ಒಗ್ಗರಣೆಗೆ ಇಟ್ಟಾಗ ತೊಳೆದಿಟ್ಕೊಂಡು ನೀರು ಹಾಕಿಟ್ಬಿಟ್ರೆ ಸಾಕು ಅಷ್ಟೇ. ನೋಡಿ ಚೆನ್ನಾಗಿ ಅಕ್ಕಿ ಹಾಕಿದ್ಮೇಲೇನು ಒಂದು ಕುದಿ ಬಂದ ಮೇಲೆ ಕುಕ್ಕರ್ ವಿಸಿಲ್ ಕೊಡಿ. ಆಗ ಪರ್ಫೆಕ್ಟ್ ಕುಕ್ ಆಗಿರುತ್ತೆ ನಿಮಗೆ. ಒಂದು ವಿಸಿಲ್ ಸಾಕು, ಒಂದೇ ವಿಸಿಲು ಸಾಕು. ಒಂದು ವಿಸಿಲು ಮತ್ತು ಒಂದು ಸ್ವಲ್ಪ ಸಿಮ್ಮಲ್ಲಿ ಇಟ್ಬಿಡಿ, ಒಂದು 2 ನಿಮಿಷ ಅಷ್ಟೇ. ನೋಡಿ ಯಾವ ರೀತಿ ಕಾಣಿಸ್ತಾ ಇದೆ ಅಂತ. ಮುಂದೆ ವಿಡಿಯೋದಲ್ಲಿ ಪಾತ್ರೆದಲ್ಲಿ ಯಾವ ರೀತಿ ಮಾಡೋದು ಅಂತಲೂ ತೋರಿಸ್ಕೊಡ್ತೀನಿ ನಾನು ನಿಮಗೆ. ಈಸಿಯಾಗಿ ಜಲ್ದಿ ಮಾಡ್ಕೊಬೋದು, ಬ್ಯಾಚುಲರ್ಸ್ ಹುಡುಗರು ಆಗಲಿ ಎಲ್ಲ ಎಷ್ಟು ಈಸಿಯಾಗಿ ಮಾಡ್ಕೊಬೋದು ಗೊತ್ತಾ ಗೈಸ್. ಮಾತ್ರ ತುಂಬ ಜಲ್ದಿ ಆಗೋಗುತ್ತೆ. ನೋಡಿ ಈಗ ತುಪ್ಪ ಆ್ಯಡ್ ಮಾಡ್ತಾಯಿದ್ದೀನಿ ನಾನು. ಲಾಸ್ಟಲ್ಲಿ ತುಪ್ಪ ಆ್ಯಡ್ ಮಾಡ್ತೀನಿ, ತುಂಬ ರುಚಿಯಾಗಿ ಬರುತ್ತೆ ಅಂತ. ತುಪ್ಪ ಬೇಕಿದ್ದರೆ ಆ್ಯಡ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡಿ.
ನೋಡಿ ಎಷ್ಟು ಉದ್ರುದ್ರಾಗೂ ಬಂದಿದೆ. ಇನ್ನು ನಿಮ್ಗೆ ತಿಳಿದಿರೋ ಹಾಗೆ ನಾವಂತೂ ತಿನ್ನಲ್ಲ, ಹುಡುಗರೆಲ್ಲ ತಿಂತಾರೆ. ಇನ್ನು ನೋಡಿ, ಓಕೆ, ಟೇಕ್ ಕೇರ್.